ಸೌತಡ್ಕದಿಂದ ಶೃಂಗೇರಿಗೆ ಬಂದಿದ್ದೀವಿ. ಇಲ್ಲಿ ಎರಡು ಗಂಟೆ ಕ್ಲೋಸ್ ದರ್ಶನ. ಆದರೆ ನಾವು ಅಕ್ಷರಾಭ್ಯಾಸ ಕೂಡ ಮಾಡಿಸ್ಬೇಕಿತ್ತು ಮಗುಗೆ. ಸೊ ಅದರಿಂದ ತುಂಬ ಬೇಗ ಬಂದ್ವಿ. ಸೊ ಸಂಪೂರ್ಣವಾಗಿ ಅಕ್ಷರಾಭ್ಯಾಸ ಆಯಿತು. ದರ್ಶನ ಒಳ್ಳೆ ಕಣ್ತುಂಬ ಶಾರದಾದೇವಿಯ ದರ್ಶನ. ಇಲ್ಲಿ ಶೃಂಗೇರಿ ಶಾರದಾದೇವಿ ಅಂದ ತಕ್ಷಣ ಇನ್ನೊಂದು ಪ್ರತಿರೂಪ ಸರಸ್ವತಿಯ ಪ್ರತಿರೂಪ. ನಾವು ಸರಸ್ವತಿ ಅಂದ ತಕ್ಷಣ ಎಲ್ರಿಗೂ ಗೊತ್ತು, ವಿದ್ಯೆ ಬುದ್ಧಿಗೆ ಸರಸ್ವತಿಯರ ಅನುಗ್ರಹ ಇರಲೇಬೇಕು. ಸೊ ಒಳಗಡೆ ತುಂಬ ಕಾಮ್. ನಂತರ ಈಶ್ವರನ ದರ್ಶನ ಆದ್ವಿ, ವಿದ್ಯಾಶಂಕರನ ದರ್ಶನ ಆಯಿತು. ತುಂಬ ಹೋದ ಕಡೆ ಎಲ್ಲ ತುಂಬ ಚೆನ್ನಾಗಿ ದರ್ಶನ ಆಗಿದೆ. ಆದರೆ ತುಂಬ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲಿದೆ.
ಮಮ ಉಪಾ ಸದ್ವಿದ್ಯಾ ಪ್ರಾಪ್ತ್ಯರ್ಥಂ ಅವಾಪ್ತ್ಯರ್ಥಂ ಸಕಲ ಬರೆಸಬೇಕು. ಬರೆಸ್ಲಿಕ್ಕಾಗದೇ ಇದ್ರೆ ನೀವೇ ಮಗುವಿನ ಕೈಗೆ ಮುಟ್ಟಿಸಿ ಬರೆಯಲೂಬಹುದು. ಶ್ರೀ ಗಣೇಶಾಯ ನಮಃ, ಶ್ರೀ ಗಣೇಶಾಯ ನಮಃ, ಶ್ರೀ ಗುರವೇ ನಮಃ, ಶ್ರೀ ಶಾರದಾಯೈ ನಮಃ. ದೇವರ ಹೆಸರನ್ನ ಬರೆಸಿ. ಶ್ರೀ ಸರಸ್ವತ್ಯೇ ನಮಃ ಬರೆಸಿಕೊಂಡ ನಂತರ ನಿಮ್ಮ ಕುಲದೇವರ ಹೆಸರನ್ನ ಬರೆಸಿ.
ಚಾಮುಂಡೇಶ್ವರಾಯ
ಗುರು ಗಣೇಶಾಯ ನಮಃ ಅಂತ ಬರೆಸಿ ಅಥವಾ ಬರೆಯಿರಿ.
ಗುರು ಗುರು
ಸ್ಲೇಟಿನಲ್ಲಿ ಮೊದಲಿಗೆ ಶ್ರೀ ಗುರು ಗಣೇಶಾಯ ನಮಃ ಅಂತ ಬರೆಸಿ ಅಥವಾ ಬರೆಯಿರಿ.
ಗಣೇಶಾಯ ಗಣೇಶಾಯ
ಅದರ ಕೆಳಭಾಗದಲ್ಲಿ ಶ್ರೀ ಶಾರದಾಯೈ ನಮಃ.
ನಮಃ.
ಮೊದಲಿಗೆ ಶ್ರೀ ಗುರು ಗಣೇಶಾಯ ಶ್ರೀ ವಿದ್ಯಾಯ ನಾಲ್ಕು ಅಕ್ಷರಗಳನ್ನ ಮಾತ್ರ ಮಗುವಿನ ಕೈಯಲ್ಲಿ ಹೇಳಿಸಿಕೊಳ್ಳು.
ಆಯ್ತು, ಬರೀ ನೀ ಬರೀ ಅಂತ
ಐಶ್ವರ್ಯಾದಿಗಳು ಲಭಿಸಲಿ. ವಿಶೇಷವಾಗಿ ತಂದೆ ತಾಯಿ ಮತ್ತು ಗುರು ಹಿರಿಯರಲ್ಲಿ ಗೌರವ, ದೇವರಲ್ಲಿ ಭಕ್ತಿ ಮತ್ತು ನಂಬಿಕೆ ಸದಾಕಾಲ ಇರುವ ಹಾಗೆ ಕಾಪಾಡಲಿ.
ಕೇಳಿಸ್ಕೊತಾ ಇದೆಯಾ?
ಏತನ್ಮಧ್ಯೆ ನಿಮ್ಮ ಮಗುವಿನ ಬಾಳಿನಲ್ಲಿ ಏನೇ ಕಷ್ಟಗಳು ಬಂದೊದಗಿದರೂ ಅದನ್ನು ಧೈರ್ಯವಾಗಿ ಮತ್ತು ತಾಳ್ಮೆಯಿಂದ ಎದುರಿಸ್ತಕ್ಕಂಥ ಚೈತನ್ಯವನ್ನ ಭಗವತಿ ಕೊಡಲಿ. ನಿಮ್ಮ ಮಗುವಿನ ಬಗ್ಗೆ ನಿಮ್ಮ ಮನಸ್ಸಂಕಲ್ಪಗಳು ಸಿದ್ಧಿಸಲಿ, ಕುಟುಂಬಕ್ಕೆ ಮಾದರಿಯಾಗಿರಲಿ, ಜೀವನ ಸೌಖ್ಯದಿಂದಿರಲಿ ಅಂತ ಅಮ್ಮನವರಲ್ಲಿ ಪ್ರಾರ್ಥಿಸಿಕೊಂಡು ನಮಸ್ಕಾರವನ್ನ ಮಾಡಿಕೊಳ್ಳಿ.
ಕೈ ಮುಗಿಚು.
ನೋಡಿ.
ಎಷ್ಟೊಂದಿದೆ.
ಅಲ್ಲಿ ಬಾ, ಅಲ್ಲಿ ಬಾ, ಅಲ್ಲಿ ಬಾ, ಇಲ್ಲಿ ಬಾ, ಇಲ್ಲ ನೋಡು, ಬರೋಣ ಬನ್ನಿ.
ಅಲ್ಲಿ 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 ನೋಡು, ಅಲ್ಲಿ ಅಲ್ಲಿ ಬಾಯಿ ಬಂತ ಆಚೆ ನೋಡ್ರಾ?
ಅಲ್ಲಿ
ಯಾಕಡೆ ಇನ್ನೂ ನೋಡ್ತಿದ ನೋಡಿ.
ಬಾಯಿ ಬಂತು ಈಚೆ. ಇಲ್ಲಿ ಇಲ್ಲಿ ಇಲ್ಲಿ
ಅಲ್ಲಿ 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 ನೋಡು.
ನಿರ್ಮನ್ಯ ಮುಟ್ಟಂಗಿದ್ರೆ ಮುಟ್ಟು. ಎಲ್ಲರೂ ಕೇಳಿರ್ಬೋದು ಆ ಕಪ್ಪೆನ ಹಾವು ನುಂಗುತ್ತೆ ಅಂತ. ಆದ್ರೆ ಇಲ್ಲಿ ಆ ಕಪ್ಪೆ ಶಂಕರ ಅಂತ ತುಂಗಾ ನದಿಯ ತೀರದಲ್ಲಿ ಒಂದು ಸ್ಥಾಪಿತವಾಗಿದೆ. ಇಲ್ಲಿ ನೋಡ್ತಿದ್ದೀರಾ ನೀವು, ಈ ಶಂಕರಾಚಾರ್ಯರು ಟ್ರಾವೆಲಿಂಗ್ ಮಾಡ್ತಿರ್ಬೇಕಾದ್ರೆ ಅವ್ರು ಒಂದು ಅದ್ರ ವಿಚಿತ್ರ ದೃಶ್ಯನ ನೋಡಿದ್ರಂತೆ. ಏನಪ್ಪಾ ಅಂತಂದ್ರೆ, ಈ ತುಂಗಾ ನದಿ ತೀರದಲ್ಲಿ ಗರ್ಭಿಣಿಯಾದ ಕಪ್ಪೆನ ಹಾವು ತನ್ನ ಹೆಡೆಯನ್ನು ಎತ್ತಿ ಕ ಪ್ರೊಟೆಕ್ಟ್ ಮಾಡ್ತಾ ಇರೋದು, ಅಂದ್ರೆ ಸೂರ್ಯನಿಂದ ಪ್ರೊಟೆಕ್ಟ್ ಮಾಡ್ತಿರೋದು. ಆ ದೃಶ್ಯನ ಕಂಡು ಅವ್ರಿಗೆ ನಿಜ ಆಶ್ಚರ್ಯ ಆಯ್ತಂತೆ. ಅದಕ್ಕೋಸ್ಕರ ಅವರು ಇಲ್ಲಿ ಇದನ್ನ ಸ್ಥಾಪಿಸಿದ್ದಾರೆ. ಇದು ಏನಪ್ಪ ಕಥೆ ತೋರಿಸುತ್ತೆ ಅಂದ್ರೆ, ಎಂಥ ಶತ್ರುನೂ ಕೂಡ ಸಮಯ ಬಂದಾಗ ಹೇಗೆ ಸಹಾಯ ಮಾಡ್ತಾನೆ ಅನ್ನೋದೊಂದು ದೃಶ್ಯನ ಅವರು ಡಿಪೆಕ್ಟ್ ಮಾಡಿದ್ದಾರೆ. ಇದು ನಿಜವಾಗ್ಲೂ ಆಶ್ಚರ್ಯಕರವಾದ ಒಂದು ದೃಶ್ಯನೇ ಇರ್ಬೋದು. ಎಲ್ಲರೂ ಹೇಳ್ದಂಗೆ ಕಪ್ಪೆ ಅಂದ ತಕ್ಷಣ ಹಾವು ನುಂಗುತ್ತೆ, ಆದ್ರೆ ಇಲ್ಲಿ ಹಾವೇ ಕಪ್ಪೆನ ಪ್ರೊಟೆಕ್ಟ್ ಮಾಡ್ತಿದೆ, ಗರ್ಭಿಣಿಯಾದ ಕಪ್ಪೆನ. ಬಹಳ ಸುಂದರವಾದ ದೃಶ್ಯ ಇಲ್ಲಿ ನೋಡಿ. ಬಾ ನೋಡಿ ಹೆಂಗ್ ಗೊತ್ತಾಗತ್ತೆ. ಹೋಗಿ ಬಂದಿದ್ವಿ ನಾವು. ಎಲ್ಲಿ ಇಂಥ ಸನ್ನಿಧಿಲಂತೂ ದಾಸೋಹ ಮಿಸ್ಸೇ ಮಾಡಲ್ಲ. ಇದ್ರಂತ ರುಚಿ ಎಲ್ಲೂ ಇರಲ್ಲ ನಿಮ್ಗೆ, ಅಷ್ಟು ಚೆನ್ನಾಗಿರುತ್ತೆ. ಇಲ್ಲಿ ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಮೀಡಿಯಮು.